ಈಗಿನ ಒಂದು ಜನರೇಷನ್ನಲ್ಲಿ ಈ ರಿಲೇಷನ್ಶಿಪ್ಗಳು ಉಳಿಯೋದಿಲ್ಲ, ನಿಮಗೆಲ್ಲ ಗೊತ್ತಿದೆ ಗೊತ್ತಾನೆ. ಬಾಂಧವ್ಯಗಳು ಅದು ಎಷ್ಟು ಬೇಗ ಶುರುವಾಗುತ್ತೋ ಅಷ್ಟೇ ಬೇಗ ಒಡೆದೋಗ್ಬಿಡುತ್ತೆ. ಅದಕ್ಕೆ ಕಾರಣ ಏನು ಅಂತ ನಮಗೆಲ್ಲ ಪ್ರಶ್ನೆ ಬರ್ಬೋದು. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನಂತ ನೋಡೋಣ.
ಪ್ರೇಮಾತಿಶಯವಿರದ ದಾಂಪತ್ಯ ವರ್ಧಿಸದು, ವ್ಯಾಮೋಹ ಕೆಡೆಗೊಟ್ಟೊಡದು ನಿಗಳಬಹುದು.
ಪ್ರೇಮಾತಿಶಯವಿರದ ದಾಂಪತ್ಯ ವರ್ಧಿಸದು, ವ್ಯಾಮೋಹ ಕೆಡೆಗೊಟ್ಟೊಡದು ನಿಗಳವಹುದು. ಸಾಮರಸ್ಯವನೆಂತು ಕಾಣ್ಬುದೀ ವಿಷಮದಲಿ, ಆಮಿಷದ ತಂಟೆ ಇದು ಮಂಕುತಿಮ್ಮ.
ಸಾಮರಸ್ಯವನೆಂತು ಕಾಣ್ಬುದೀ ವಿಷಮದಲಿ, ಆಮಿಷದ ತಂಟೆ ಇದು ಮಂಕುತಿಮ್ಮ. ಚಂದ್ರು, ದಾಂಪತ್ಯ ಅಂದ್ರೆ ಬರೀ ನಾ ಗಂಡ ಹೆಂಡತಿ ಮಾತ್ರ ಅಲ್ಲ, ಮಕ್ಕಳು ಮನೆಯವರು ಎಲ್ಲರೂ ಸೇರ್ತಾರೆ. ಹೀಗಿರುವಾಗ ನಾನು ನಂದೇ ನಡಿಬೇಕು, ನಾನು ಹೇಳಿದ್ದೇ ಆಗಬೇಕು ಅಂತೆಲ್ಲ ಇರಬಾರ್ದು. ಪ್ರತಿಯೊಬ್ಬರು ಹೇಳಿದ್ದನ್ನು ಕೇಳಬೇಕು, ಪ್ರತಿಯೊಬ್ಬರ ಬಗ್ಗೆ ಗೌರವವಾಗಿ ನೋಡಬೇಕು. Giving space is more important. ಈ ಪ್ರೇಮದಲ್ಲಿ ಯಾವಾಗ ವ್ಯಾಮೋಹ ಅನ್ನೋದು ಬಂದ್ಬಿಡತ್ತೆ, ಆವಾಗ ಸಂಸಾರಗಳ ಮಧ್ಯೆ ಬಿರುಕುಗಳು, ಸಂಸಾರದಲ್ಲಿ ಕಲಹ ಹೀಗೆಲ್ಲ ಆಗೋಗ್ಬಿಡತ್ತೆ. ಆದ್ರಿಂದ ಗುಂಡಪ್ಪನವ್ರು ಏನ್ ಹೇಳ್ತಾ ಇದಾರೆ, ಸಂಸಾರ ಉಳಿಸ್ಕೊಳ್ಬೇಕಂದ್ರೆ ಪ್ರೇಮ ಪ್ರೇಮವಾಗೇ ಇರಬೇಕು ಅಂತ ಹೇಳ್ತಾರೆ.
ಹ್ಮ್.
ಅದರಿಂದ ಎಲ್ಲರಿಗೂ ಪ್ರೇಮದಿಂದನೂ ಸಂಸಾರನ ಒಟ್ಟಿಗೆ ಕೂರ್ಸೋಣ. ಇಬ್ರಿಗೂ ಅರ್ಥ ಆಯ್ತಲ್ಲ?
ಹಾ, ಗೊತ್ತಾಯ್ತು.
ನಮಸ್ಕಾರ.
ನಮಸ್ಕಾರಗಳು.
ನಮಸ್ಕಾರಗಳು.